ಅಭಿಮಾನದ ಪ್ರತೀಕವಾಗಿ ನಮ್ಮ ಡಿಬೋಸ್ ನಿಮಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ನಾವು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ಬನ್ನಿ ಎಲ್ರಿಗೂ ಒಂದು ಬೀರು ಕೊಡ್ತೇವೆ ನಾವು ರಾಷ್ಟ್ರದಿಂದ ಸಮಸ್ತ ಯುಎಇ ಕನ್ನಡಿಗರ ಪರವಾಗಿ ನಮ್ಮ ಡಿಬೋಸ್ ಕೊಡ್ತಾ ಇದ್ದೇವೆ ಅದು ಪೀಡಬೇಕು ನಮ್ಮ ನಿಮ್ಮ ೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಡಿ ಬಾಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ನಮ್ಮ ಕಾಟೇರ ತಂಡದ ಪರವಾಗಿ ಸಮಸ್ತ ಅನಿವಾಸಿಗಳ ಪರವಾಗಿ ಕರುನಾಡ ಅಧಿಪತಿ ಅಧಿಪತಿ ಬಿರುದನ್ನ ನಮ್ಮ ದುಬೈನಲ್ಲಿ ನಾವು ಕೊಡೋಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್ ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ ಎಲ್ರು ಜೋರ ನಿಮ್ಮೆಲ್ಲರೂ ಅಭಿಮಾನವನ್ನು ತೋರಿಸ ಕೈ ಎಲ್ಲರೂ ಏನ್ ಮೊಬೈಲ್ ಆನ್ ಮಾಡಿ ಎಲ್ರು ಮೊಬೈಲ್ ಆನ್ ಮಾಡಿ